ಕಾಳಜಿ ಕೇಂದ್ರ ಅಂದ್ರೆ ನಾವು ತಿಳಿದುಕೊಂಡ ಹಾಗೆ ತಾತ್ಕಾಲಿಕವಾಗಿ ಸ್ವಲ್ಪ ದಿನದ ಮಟ್ಟಿಗೆ ಉಳಿದುಕೊಳ್ಳಲು ಒಂದು ವ್ಯವಸ್ಥೆ. ನೆರೆಹಾವಳಿ ಸಂದರ್ಭ, ಭೂಕುಸಿತ ಇನ್ನಿತರ ಅವಘಡಗಳು ಸಂಭವಿಸಿದಾಗ ಜನರಿಗೆ ಒಂದು ತಾತ್ಕಾಲಿಕ ಸೂರಿನ ವ್ಯವಸ್ಥೆಯ ಮಾಡುವ ನಿಟ್ಟಿನಲ್ಲಿ ಕಾಳಜಿ ಕೇಂದ್ರವನ್ನ ಗುರುತಿಸಿ ವ್ಯವಸ್ಥೆ ಮಾಡಲಾಗುತ್ತದೆ. ಆದರೆ ಆಡಳಿತ ವ್ಯವಸ್ಥೆಯ ವೈಫಲ್ಯತೆ ಯಾವ ಮಟ್ಟಿಗೆ ಇದೆ ಅಂದ್ರೆ ಈ ದಲಿತ ಮಹಿಳೆ ಕಳೆದ ಒಂದು ವರ್ಷದಿಂದ ಯಾವುದೇ ವ್ಯವಸ್ಥೆ ಸರಿಯಾಗಿಲ್ಲದ ಕಾಳಜಿ ಕೇಂದ್ರದಲ್ಲಿ ದಿನ ಕಳೆಯುತ್ತಿದ್ದಾರೆ. ಹೌದು, ಇದು ududpi ಜಿಲ್ಲೆಯಿಂದ ಸರಿಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವ ಶಿರೂರು ಮೇಲ್ಪಂಕ್ತಿ ಎನ್ನುವ ಪ್ರದೇಶದ ಕಥೆ. ಕಳೆದ ವರ್ಷ ನಾವು ಇದೇ ಶಿರೂರು ಮೇಲ್ಪಂಕ್ತಿಯ ದಲಿತ ಕಾಲೋನಿಯಲ್ಲಿ ಆಗಿರುವ ಅನಾಚಾರದ ಕುರಿತು ವರದಿ ನೀಡಿದ್ದೆವು. ದಲಿತ ಕಾಲೋನಿಯ ಕೆಳಭಾಗದ ಖಾಸಗಿ ಜಾಗದಲ್ಲಿ ಮಣ್ಣು ತೆಗೆದ ಪರಿಣಾಮ ದಲಿತ ಕಾಲೋನಿಯಲ್ಲಿರುವ ಮನೆಗಳಿಗೆ ಹಾನಿ ಉಂಟಾಗಿದೆ ಎಂದು ನಾವು ವರದಿ ಮಾಡಿದೆವು. ವರದಿಯನ್ನು ಗಮನಿಸಿ ಸ್ಥಳೀಯ ಆಡಳಿತ ಮತ್ತು ತಾಲೂಕು ಆಡಳಿತ ವ್ಯವಸ್ಥೆ ಅತಿ ಸಂಕಷ್ಟದಲ್ಲಿರುವವರ ಮಂಗಳ ಎನ್ನುವವರ ಕುಟುಂಬದ ನೆರವಿಗೆ ಧಾವಿಸಿತ್ತು. ಮನೆಯ ಕೆಳಗಡೆ ಮಣ್ಣು ತೆಗೆದ ಪರಿಣಾಮ ಮಂಗಳ ಅವರ ಮನೆ ಕುಸಿಯುವ ಭೀತಿಯಲ್ಲಿದ್ದ ಹಿನ್ನೆಲೆ ಅವರಿಗೆ ಪಕ್ಕದ ಅಂಬೇಡ್ಕರ್ ಭವನದಲ್ಲಿ ತಾತ್ಕಾಲಿಕ ವ್ಯವಸ್ಥೆಯನ್ನ ಅಧಿಕಾರಿಗಳು ಕಲ್ಪಿಸಿ ತೆರಳಿದರು. ಇದಾಗಿ ಸರಿಸುಮಾರು ಒಂದು ವರ್ಷವಾದರೂ ಇನ್ನೂ ಕೂಡ ಮಹಿಳೆಗೆ ನ್ಯಾಯವೂ ದೊರೆತಿಲ್ಲ, ಕಾಳಜಿ ಕೇಂದ್ರದಿಂದ ಮುಕ್ತಿಯೂ ಸಿಕ್ಕಿಲ್ಲ. ಸ್ವಂತ ಮನೆ ಇದ್ದರೂ ಕೂಡ ಅಕ್ರಮವಾಗಿ ಮನೆಯ ಕೆಳಗೆ ಮಣ್ಣು ತೆಗೆದ ಪರಿಣಾಮ ಕಾಳಜಿ ಕೇಂದ್ರದಲ್ಲಿ ವಾಸಿಸುವ ಪರಿಸ್ಥಿತಿ ಉಂಟಾಗಿರುವುದೇ ಎಂದು ದಲಿತ ಮಹಿಳೆಯ ಮಂಗಳ ರೋಧಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಜಿಲ್ಲಾ ಕೇಂದ್ರದಿಂದ ದೂರವಿರುವ ಹಿನ್ನೆಲೆಯಲ್ಲಿ ಶಿರೂರುನಂತಹ ಪ್ರದೇಶದಲ್ಲಿ ಅಧಿಕಾರಿಗಳ ಜೊತೆ ಅಕ್ರಮ ಕೂಟ ಸೇರಿ ಆಡಿದ ಆಟ ಎನ್ನುವಂತಾಗಿದೆ. ಇಷ್ಟಾದರೂ ಗಣಿ ಇಲಾಖೆಯು ಕೂಡ ತುಟಿಕ್ ಪಿಟಿಕ್ ಎನ್ನದೇ ಇರುವುದು ಮತ್ತು ಜಿಲ್ಲಾಡಳಿತ ಈ ಮಹಿಳೆಯ ನೋವಿಗೆ ಸ್ಪಂದಿಸದೇ ಇರುವುದು ಬೇಸರದ ಸಂಗತಿ.
ಬರೋರೆಲ್ಲ ಬಂದ್ರೆ ಹೀಗೆ ನೋಡ್ಕೊಂತ್ರು ಹೋಗ್ತಾರೆ. ಅಂಥದ್ದು ನಮಗೇನು ಮಾಡಿಕೊಡ್ಲಿಲ್ಲ ಸರ್, ಇನ್ನು ಏನು ಮಾಡಿಕೊಟ್ಟಿಲ್ಲ ನಮಗಿನ್ನು.
ಈ ಹಿಂದೆ ಕೂಡ ಮಂಗಳ ಅವರ ಮನೆ ಬಿರುಕು ಬಿಟ್ಟಂತದ್ದು ಬಹಳಷ್ಟು ಸುದ್ದಿ ಮಾಡಿತ್ತು. ಅವರಿಗೆ ಪುನರ್ವಸತಿಗೆ ಕಲ್ಪಿಸುವ ಪ್ರಕ್ರಿಯೆ ಕೂಡ ಬಹಳಷ್ಟು ನಿಧಾನವಾಗಿ ನಡೀತಾ ಇದೆ. ಅವರನ್ನ ಗಂಜಿ ಕೇಂದ್ರದಲ್ಲಿ ಇಡಲಾಗಿದೆ. ಗಂಜಿ ಕೇಂದ್ರ ಅವ್ಯವಸ್ಥೆ ಆಗರ ಆಗಿದೆ. ಈ ಮೂಲಕ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಮಂಗಳ ಅವರಿಗೆ ಪುನರ್ವಸತಿಯನ್ನ ಕಲ್ಪಿಸಬೇಕು. ಪುನರ್ವಸತಿ ಆಗುವವರೆಗೂ ಅವರಿಗೆ ಸೂಕ್ತವಾದ ಕಡೆ ಗಂಜಿ ಕೇಂದ್ರದಲ್ಲಿ ಅವರನ್ನ ಸ್ಥಳಾಂತರ ಮಾಡಬೇಕಾಗಿ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೇನೆ.